ರಾಜಕೀಯ ಅಸ್ತಿತ್ವವನ್ನು ಕಳ್ಕೊಂಡ್ರೆ ಅದು ಅವರ ಎಷ್ಟೇ ಹೋರಾಟ ಮಾಡಿದ್ರು ಸಹ ಅವರು ಪಡೀಲಿಕ್ಕಾಗಲ್ಲ ಅಂತ ಹೇಳಿದ್ದಾರೆ. ರಾಜಕೀಯ ಬುನಾದಿ ಬೇರೆಗಳಿಲ್ಲವಲ್ಲ ನೂರ ಒಂದು ಜಾತಿಗಳಿಗೆ ಇವಾಗ ಒಳ ಮೀಸಲಾತಿ ಜಾರಿ ಆಗುತ್ತಾ?
ಸರ್, ಈಗ ಈ ಜನಸಾಮಾನ್ಯರಲ್ಲಿ ಮೂವತ್ತು ವರ್ಷ ಹೋರಾಟ ಮಾಡ್ತಾನೋ ನಾನು ಕೇಳ್ತಾ ಇದ್ದೀನಿ, ಒಂದಷ್ಟು ಹೋರಾಟಗಾರರು ಕೂಡ ಒಳಗೊಂಡಂತೆ ಒಳ ಮೀಸಲಾತಿ ಅಂದ್ರೆ ಅದು ಮಾದಿಗರ ಅಭಿವೃದ್ಧಿಗೆ ಅಂತ ಒಂದಷ್ಟು ಜನ ಮೈಂಡಲ್ಲಿ ತಗೊಳ್ತಾರೆ. ಒಳ ಮೀಸಲಾತಿ ಅದನ್ನ ಕರೆಕ್ಟಾಗಿ ತಿಳ್ಕೊಬೇಕು. ಪರಿಶಿಷ್ಟ ಜಾತಿ ಪಟ್ಟಿಯಲ್ಲಿರುವಂತಹದ್ದು ನೂರ ಒಂದು ಸಮುದಾಯಗಳು. ಇದರಲ್ಲಿ ಯಾವ್ಯಾವ ಜನಸಂಖ್ಯೆ, ಈಗ ಎ ಜೆ ಸದಾಶಿವ ಆಯೋಗ ಎರಡ್ ಸಾವಿರದ ನಾಲ್ಕು ಐದರಲ್ಲಿ ಶುರು ಮಾಡಿದ್ರು, ಹನ್ನ ಹನ್ನೆರಡಕ್ಕೆ ರಿಪೋರ್ಟ್ ಕೊಟ್ಟರು. ಅವ್ರು ಏನ್ ಕೇಳಿದ್ರು, ಅವತ್ತು ಹದಿನೈದು ಪರ್ಸೆಂಟ್ ಮೀಸಲಾತಿ ಇತ್ತಲ್ಲ ಕರ್ನಾಟಕದಲ್ಲಿ, ಆರು ಪರ್ಸೆಂಟು ಮಾದಿಗರಿದ್ದಾರೆ, ಐದು ಪರ್ಸೆಂಟು ವಲಯ ವಲಯಕ್ಕೆ ಸಂಬಂಧಿತ ಜಾತಿಗಳಿದ್ದಾರೆ, ಮೂರು ಪರ್ಸೆಂಟು ಲಂಬಾಣಿ ಕೊರ್ಮ ಕೊರಚ ಅದು ಸಂಬಂಧಿತ ಜಾತಿಗಳಿದ್ದಾರೆ, ಇನ್ನು ಒಂದು ಪರ್ಸೆಂಟು ಅಲೆಮಾರಿಗಳು ಮತ್ತೆ ಅಲೆ ಅಲೆಮಾರಿಗಳಿದ್ದಾರೆ ಅಂತ ಹೇಳಿದ್ರು. ಅದಕ್ಕೆ ಜನಸಂಖ್ಯೆಗೆ ಅನುಗುಣವಾಗಿ ಮೀಸಲಾತಿ ಸಿಗ್ಬೇಕು. ಈಗ ಉದಾಹರಣೆಗೆ ಹಿಂದುಳಿದ ವರ್ಗಗಳಲ್ಲಿ category one, two A, two B, three A, three B ಈ ರೀತಿ ಒಳ ಮೀಸಲಾತಿ ಅವ್ರಿಗೆ ಹೆಂಗಿದೆಯೋ ಅದೇ ತರ ನಮ್ಮ ಪರಿಶಿಷ್ಟ ಜಾತಿ ಪಟ್ಟಿನಲ್ಲಿ ನೂರ ಒಂದು ಜಾತಿಗಳಿದಾವಲ್ಲ, ಅವರ ಜಾತಿಗೆ ಅನುಗುಣವಾಗಿ ಜನಸಂಖ್ಯೆಗೆ ಅನುಗುಣವಾಗಿ ವರದಿ ಇದೆ. ಆ ವರದಿ ಪ್ರಕಾರ ನೀವು ಜಾರಿ ಮಾಡಿ. ಮತ್ತೆ ಇತ್ತೀಚೆಗೆ ವರದಿ ಬಂದಿದೆ, ಮಾಧುಸ್ವಾಮಿ ಆಯೋಗದಲ್ಲೂ ಕೂಡ ಹದಿನೈದು ಪರ್ಸೆಂಟ್ ನ ಹದಿನೇಳು ಪರ್ಸೆಂಟ್ ಹೆಚ್ಚಿಸಿದ್ರು. ಆದ್ರೆ ಮಾದಿಗರದ್ದು ಎಷ್ಟಿತ್ತು, ಆರು ಪರ್ಸೆಂಟ್ ಇರೋದು ಆರೇ ಇದೆ. ವಲಯ ಸಂಬಂಧಿತ ಐದು ಪರ್ಸೆಂಟ್ ಇರೋದು ಐದೂವರೆ ಮಾಡಿದ್ರು. ಬೋವಿ ಲಂಬಾಣಿ ಕೊರಮ ಇರೋದು ಮೂರಿದ್ದನ್ನ ನಾಲ್ಕೂವರೆ ಮಾಡಿದ್ರು. ಅಲೆಮಾರಿಗಳು ಒಂದಿದೆ. ಆದ್ರೂ ಕೂಡ ಮಾದಿಗ ಸಮುದಾಯದವರು ಅಷ್ಟನ್ನೇ ಆಗ್ಲಿ ಜಾರಿ ಮಾಡಿ ಅಂತಂದು ಒತ್ತಾಯ ಮಾಡ್ತಿದ್ದಾರೆ. ಯಾಕಂದ್ರೆ ಇಲ್ಲಿನೂ ಅನ್ಯಾಯ ಆಗಿದೆ. ಆರಿದ್ದು ಎರಡು ಪರ್ಸೆಂಟ್ ರೈಸ್ ಮಾಡಿದ್ರೆ ನಮಗೂ ಕೊಡ್ಬೇಕಾಗಿತ್ತು. ಆದ್ರೆ ವಲಯ ಸಂಬಂಧಿತ ಅವ್ರಿಗೆ ಐ ಅರ್ಧ ಪರ್ಸೆಂಟು, ಇವ್ರಿಗೆ ಒಂದೂವರೆ ಪರ್ಸೆಂಟು ಲಂಬಾಣಿ ಬೋವಿ ಕೊರಮ ಕೊರ್ಚಾರಿ ಕೊಟ್ಟಿದ್ದಾರೆ. ಆದ್ರೂ ಕೂಡ ನಾವು ಜಾರಿ ಮಾಡಿ ಅಂತ ಹೇಳ್ತೀವಿ. ಹಾಗಾಗಿ ಬಾಬಾ ಸಾಹೇಬರು ಸಂವಿಧಾನದಲ್ಲಿ ಏನೋ ಸರ್ವರಿಗೂ ಸಮಪಾಲು ಸರ್ವರಿಗೂ ಸಮಬಾಳು ಅಂತ ಹೇಳಿದ್ದಾರೆ. ಅದರ ಅಂಶವೇ ಈ ಒಳ ಮೀಸಲಾತಿ. ಅವರ ಜನಸಂಖ್ಯೆಗೆ ಅನುಗುಣವಾಗಿ ಸವಲತ್ತುಗಳು ಸಿಗ್ಬೇಕು ಅನ್ನೋದನ್ನ ಇದನ್ನ ದಯವಿಟ್ಟು ಸರ್ಕಾರಗಳು, ಕಾಂಗ್ರೆಸ್ ಸರ್ಕಾರ ನೀವು ಕೊಟ್ಟ ಮಾತಿನಂತೆ ನಡ್ಕೊಂಡಿಲ್ಲ ಅಂದ್ರೆ ಮುಂದೆ ಬರುವ ಎಲ್ಲಾ ಚುನಾವಣೆಗಳಲ್ಲೂ ಆಲ್ರೆಡಿ ಇದೇನೋ ಎಂ ಪಿ ಚುನಾವಣೆಯಲ್ಲಿ ನಿಮ್ಗೆ ಒಂದಷ್ಟು ಉತ್ತರ ಸಿಕ್ಕಿದೆ. ಇನ್ನು ಮುಂಬರುವಂತ ಎಲ್ಲಾ ಚುನಾವಣೆಗಳಲ್ಲೂ ದಲಿತರು, ಅದರಲ್ಲೂ ವಿಶೇಷವಾಗಿ ಮಾದಿಗ ಸಮುದಾಯ ಪ್ರಜ್ಞಾವಂತರಾಗ್ತಿದೆ, ರಾಜಕೀಯ ಅರಿವು ಬರ್ತಾ ಇದೆ. ನಿಮ್ಗೆ ಸೋಲ್ಸಿ ಮನೆ ಕಳಿಸುವಂತ ಕೆಲಸನ ಮುಂದಿನ ದಿನಗಳಲ್ಲಿ ಮಾಡೇ ಮಾಡ್ತೀವಿ.
Okay sir, thank you sir.